ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ನಿಂಬೆ ಹಣ್ಣಿನಿಂದ ಕೇವಲ ಐದು ಗಂಟೆಯಲ್ಲಿ ವರ್ಕಿಂಗ್ ಆಗುತ್ತೆ ವೀಕ್ಷಕರೇ. ಸ್ತ್ರೀ ಪುರುಷ ಐದು ಗಂಟೆಯಲ್ಲಿ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ, ಗಂಡ ಹೆಂಡತಿ ಕಲಹ ಯಾರೇ ಆಗಿರಲಿ, ಐದು ಗಂಟೆಯಲ್ಲಿ ಅವರು ನಿಮಗೆ ವಶ ಆಗುತ್ತಾರೆ ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ನಿಂಬೆಹಣ್ಣು ತಗೊಳ್ಳಿ. ನಿಂಬೆಹಣ್ಣಿನ ಮೇಲೆ ಅವರ ಹೆಸರು ನಿಮ್ಮ ಹೆಸರು ಬರೀಬೇಕು, ಅಂದರೆ ಸ್ತ್ರೀ ಅಥವಾ ಪುರುಷ ಹೆಸರು ಬರೀಬೇಕು. ಬರೆದುಬಿಟ್ಟು ಆ ಲಿಂಬೆ ಹಣ್ಣಿನ ಒಂದು ಚಂಬು, ಅಂದರೆ ಒಂದು ಸಿಲ್ವರ್ ಕಲರ್ ಚೆಂಬು ಒಳಗಡೆ ಹಾಕಬೇಕು ನೀವು. ಹಾಕಿಬಿಟ್ಟು, ಅಂದರೆ ಹಾಗೆ ಹಾಕಬಾರ್ದು, ಅದರ ಒಳಗಡೆ ಒಂದು ಅರ್ಧ ಭಾಗ ನೀರಿರಬೇಕು, ನೀರನ್ನು ಇಡಬೇಕು. ನೀರು ಹಾಕಿಬಿಟ್ಟು ಅದರ ಒಳಗೆ ಲಿಂಬೆಹಣ್ಣು ಇಡಬೇಕು. ಲಿಂಬೆಹಣ್ಣು ಮೇಲೆ ತೇಲ್ಬೇಕು, ತೇಲ್ತಾ ಇರಬೇಕು, ಅದು ಕೆಳಗಡೆ ಒಣಗಬಾರ್ದು, ತೇಲ್ತಾ ಇರಬೇಕು. ಹಾಂ, ಆ ತೇಲ್ತಾ ತೇಲ್ತಾ ನೀವು ಒಂದು ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಒಳಗಡೆ ತೇಲಿರಬೇಕು ಅದು, ಹೌದಾ? ಐದನೇ ಐದನೇ ಗಂಟೆಗೆ ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ಆ ತೇಲಿರುವ ಲಿಂಬೆಹಣ್ಣಿನ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರ ಮನೆ ಮುಂದೆ ಅಥವಾ ಮನೆ ಹಿಂದೆ ಎಸೆ ಬರಬೇ ಎಸೆಬೇಕು ಆ ಲಿಂಬೆಹಣ್ಣು, ಹೌದಾ? ಎಸೆದಾದ ಮೇಲೆ ಆ ನೀರನ್ನು ನೀವು ಸ್ವಲ್ಪ ಕುಡಿಬೇಕು, ಸೇವನೆ ಮಾಡಬೇಕು. ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ದೇವರ ಮುಂದೆ ಸ್ವಲ್ಪ ಸಿಡಿಸಬೇಕು ವೀಕ್ಷಕರೇ, ಹೌದಾ? ಈ ರೀತಿ ಮಾಡಿ ವೀಕ್ಷಕರೇ, ಐದು ಗಂಟೆಯಲ್ಲಿ ಆ ಒಂದು ಸ್ತ್ರೀ ನಿಮ್ಮ ಅಥವಾ ಪುರುಷ ನಿಮ್ಮ ವಶದಲ್ಲಿ ಆಗ್ತಾರೆ ವೀಕ್ಷಕರೇ, ಕೇವಲ ಐದೇ ಗಂಟೆಯಲ್ಲಿ. ನೀವಾಗ ನೀವೆಲ್ಲ ವೀಕ್ಷಕರೇ, ಅವರಾಗವರೇ ಬಂದು ನಾನಿನ್ನ ತುಂಬ ಇಷ್ಟಪಡ್ತೀನಿ, ನಾನಿನ್ನ ಯಾವತ್ತೂ ಬಿಟ್ಟೋಗಲ್ಲ, ಆ ರೀತಿ ಅವ್ರ ಬಾಯಿಂದ ಬರ್ತದೆ ವೀಕ್ಷಕರೇ. ನೀವು ಹಾಕಿದ ಗೆರೆ ದಾಟಲ್ಲ ವೀಕ್ಷಕರೇ, ನೀವು ಬಾ ಅಂದರೆ ಬರಬೇಕು, ಹೋಗಂದಿರಬೇಕು, ಹೌದಾ? ನೀವು ಹಾಕಿದ ಗೆರೆ ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ, ಗೆರೆ ಆಗಿರ್ಬೋದು, ಉಗುಳಾಗಿರ್ಬೋದು ವೀಕ್ಷಕರೇ, ಹೌದಾ? ಇದೊಂದು ಸಕಲ ಗುಪ್ತ ಪರಿಹಾರ ವೀಕ್ಷಕರೇ, ನಿಮಗೊಂದು ಹಾಂ ಚಿಕ್ಕ ಕೆಲಸ ವೀಕ್ಷಕರೇ, ಐದೇ ಗಂಟೆಯಲ್ಲಿ ವಶೀಕರಣ ಮಾಡಬಹುದು. ಇದೊಂದು ಕೆಲಸ ಯಾವಾಗ ಮಾಡಿದ ವೀಕ್ಷಕರೇ, ಬೆಳಗ್ಗೆ ಮಾಡಿ ವೀಕ್ಷಕರೇ, ಆರು ಗಂಟೆಗೆ ಸ್ನಾನ ಮಾಡಿಬಿಟ್ಟು ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಒಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಆರೋಗ್ಯದಲ್ಲಿ ಸಾಲಬಾಧೆ, ಹೌದಾ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದಾರೆ, ವಿದ್ಯಾಭ್ಯಾಸ, ಪ್ರೇಮ ವಿಚಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಗುಪ್ತ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.